ನಮಸ್ಕಾರ ಸ್ನೇಹಿತರೆ, ನೋಡಿ ಇವತ್ತು ಬಂದಿರೋಂಥ ಜಾಗ ಒಂದು ಎಕರೆ ಮೂವತ್ತೊಂಬತ್ತು ಸೆಂಟು. ಅಂದರೆ ಒಂದು ಎಕರೆ ಇಪ್ಪತ್ತು ಗುಂಟೆ ಹತ್ತತ್ರ ಬರುತ್ತೆ, ಹದಿನಾರು ಗುಂಟೆ ಬರುತ್ತೆ ಗುಂಟೆ ಲೆಕ್ಕದಲ್ಲಾದರೆ. ನೋಡಿ, ಈ ಈ ಏನು ಈ ಭತ್ತ ಹಾಕಿದರೆ ಇಲ್ಲಿಂದ ಅಲ್ಲಿಂದ ಹಿಂಗೇನೆ ರೋಡ್ಗೆ ಒಂದು ನೂರಿಪ್ಪತ್ತಡಿ ಬರುತ್ತೆ ಹೆಚ್ಚು ಕಮ್ಮಿ. ಈ ಕಡೆ ಹೋದರೆ ವಿಲೇಜು ಬೆಂಗ್ಳೂರಿಗೆ ಹೋಗುತ್ತೆ. ಬೆಂಗಳೂರಿಂದ ನೂರ ಮೂವತ್ತೈದು ಕಿಲೋಮೀಟ್ರ್, ನೂರ ಮೂವತ್ತು ಕಿಲೋಮೀಟ್ರು, ಮೈಸೂರಿಂದ ಎಪ್ಪತ್ತು ಕಿಲೋಮೀಟ್ರು. ನೋಡಿ, ಹೈವೇ, ನ್ಯಾಷನಲ್ ಹೈವೇ ಅದು. ಹೈವೇಯಿಂದ ಒಂದು ಕಿಲೋಮೀಟ್ರ್ ಆಗುತ್ತೆ. ಒಳ್ಳೆ ವ್ಯೂ ಲೊಕೇಶನಲ್ಲಿದೆ. ವಾಟರ್ ಸೋರ್ಸು ತುಂಬ ಚೆನ್ನಾಗಿದೆ ಜಾಗ. ಇವರು ಟೋಟಲಿ ನಲವತ್ತೈದು ಲಕ್ಷ ಹೇಳ್ತಾ ಇದ್ದಾರೆ ಉಂಡೆ. ಕೂತ್ಕೊಂಡ್ರೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ನೆಗೋಷಿಯಬಲು ಆಗುತ್ತೆ. ನೋಡಿ, ಫೈನಲ್ ಅಂತಲ್ಲ ಅದು. ನೋಡಿ, ಕಾವೇರಿ ನೀರು ಹಿಂಗೆ ಹರಿಯುತ್ತೆ, ನೀರು ಹರಿತಿರುತ್ತೆ ಯಾವಾಗಲೂ. ಭತ್ತ ಕಟಿಂಗ್ ಬಂದೈತೆ. ನೀವು ಬೇರೆ ಬೆಳೆ ಬೇಕಂದ್ರೂ ಹಾಕ್ಬೋದು, ತೆಂಗು ಗಿಂಗು ಹಾಕಿದ್ರು ಬರುತ್ತೆ, ಅಡಿಕೆ ತೆಂಗು ಮುಂದೆ ಎಲ್ಲ ಹಾಕಿದ್ದಾರೆ ತೋಟಗಳು. ಜಾಗ ಮಾತ್ರ ತುಂಬ ಚೆನ್ನಾಗಿದೆ, ಜನರಲ್ ಪ್ರಾಪರ್ಟಿ. ನೋಡಿ, ವಿಲೇಜಿಂದ ಒಂದು ಕಿಲೋಮೀಟ್ರ್ ಇದೆ ವಿಲೇಜು. ಅಲ್ಲೆಲ್ಲ ತೆಂಗು ಹಾಕಿದ್ದಾರೆ ನೋಡು, ಆ ಕಡೆ ವಿಲೇಜು. ಹಾಗೆ ಬೆಂಗ್ಳೂರಿಗೆ ಹೋಗುತ್ತೆ, ಈ ಕಡೆಯಿಂದನೂ ಹೋಗ್ಬೋದು. ನೋಡಿ, ಹೈವೇಯಿಂದ ಒಂದು ಕಿಲೋಮೀಟ್ರು ಜಾಗಕ್ಕೆ ಸುತ್ತ ಒಳ್ಳೆ ಲೊಕೇಶನ್ನು ವ್ಯೂವಲ್ಲಿದೆ ಜಾಗ.